ಹಾಯ್, ನಮಸ್ತೆ. This is Shakuntala, master numerologist and vastu consultant. ಇವತ್ತು ನಾನು ನಿಮ್ಮ ಜೊತೆ ಒಂದು ಇಂಪಾರ್ಟೆಂಟ್ ಆಗಿರೋ ವಿಷಯ ಶೇರ್ ಮಾಡೋಕ್ಕಂತ ಬಂದಿದ್ದೀನಿ. That is very interesting and also important. ಅದೇನು ಅಂದರೆ ನಮ್ಮ ಹೆಲ್ತ್ ಸೆಕ್ ಹೆಲ್ತ್ ಸೆಕ್ಟರ್ ಬಗ್ಗೆ. ಹೆಲ್ತ್ ಸೆಕ್ಟರ್ ಅಂತಂದರೆ ಈಗ ಮನೇಲಿ ಕೆಲವೊಬ್ಬರಿಗೆ ಭಾಳನೇ ಆರೋಗ್ಯ ಸಮಸ್ಯೆ ಇರುತ್ತೆ. ಅಂದರೆ ಮನೇಲಿ ಒಬ್ಬರು ತಪ್ಪಿದ್ರೆ ಒಬ್ಬರು ಹಾಸ್ಪಿಟ್ಲ್ ವಿಸಿಟ್ಸು, ಲ್ಯಾಬ್ರೇಟ್ರಿ ವಿಸಿಟ್ಸು, ಕೆಮಿಸ್ಟು, ಅದು ಇದು ಅಂತ ಹೆಲ್ತ್ ಸೆಕ್ಟರ್ ತುಂಬಾ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಈ ನ್ಯೂಮರಾಲಜಿನಲ್ಲಿ ಹೆಲ್ತ್ ಸೆಕ್ಟರ್ನ ಯಾವ ರೀತಿ ಡಿಟೆಕ್ಟ್ ಮಾಡ್ಬೋದು, ಯಾವ್ಯಾವ ಒಂದು ಡೈಮೆನ್ಷನಿಂದ ಹೆಲ್ತ್ ಸೆಕ್ಟರ್ ಪ್ರಾಬ್ಲಮ್ ಇದೆ ಅನ್ನೋದನ್ನ ಚೆಕ್ ಮಾಡ್ಬೋದು ಅನ್ನೋದನ್ನ ಇವತ್ತು ನಾನು ಹಂಗೆ ಬ್ರೀಫಾಗಿ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಇದ್ರಲ್ಲಿ ನಾವು ನೋಡೋದು ನಾಲ್ಕು ಡೈಮೆನ್ಷನ್ ನೋಡ್ತೀವಿ. ಹೆಲ್ತ್ ಸೆಕ್ಟರ್ ಪ್ರಾಬ್ಲಮ್ ಇದೆ ಅಂತಂದರೆ ಗ್ರಿಡ್ಡಲ್ಲಿ ಏನೇನು ಪಾಸಿಬಿಲಿಟೀಸ್ ಇರುತ್ತೆ. ಫಸ್ಟ್ ಪಾಸಿಬಿಲಿಟೀಸ್ ಅಂದರೆ ಡ್ರೈವರ್ ಕಂಡಕ್ಟರ್ ಕಾಂಬಿನೇಷನ್. ಯಾವಾಗಲೂ ಡ್ರೈವರ್ ಕಂಬ ಕಂಡಕ್ಟರ್ ಕಾಂಬಿನೇಷನ್ ಅಂದರೆ there are eighty one driver conductor combinations ನ್ಯೂಮರಾಲಜಿನಲ್ಲಿ. ಅದು ಕೆಲವೊಂದು ಫ್ರೆಂಡ್ಲಿ ಇರುತ್ತೆ, ಕೆಲವೊಂದು ಆ್ಯಂಟಿ ಅಥವಾ ಎನಿಮಿ ಕಾಂಬಿನೇಷನ್ ಇರುತ್ತೆ. ಡ್ರೈವರ್ ಕಂಡಕ್ಟರ್ ಕಾಂಬಿನೇಷನ್ಸ್ ಎನಿಮಿ ಅಂತಂದರೆ ಕೆಲವೊಂದು ಎಕ್ಸಾಂಪಲ್ಸ್ ಅಂದರೆ driver one conductor eight, driver three conductor six, driver two conductor four, driver nine conductor nine ಅಥವಾ driver seven conductor seven, vice versa. ಈ ಥರ ಕೆಲವೊಂದು ಕಾಂಬಿನೇಷನ್ಸು ಆ್ಯಂಟಿಯಾಗಿ ಕೂತಿರ್ತವೆ ಗ್ರಿಡ್ಡಲ್ಲಿ. ಆ ಟೈಮಲ್ಲಿ ಏನಾಗುತ್ತೆ, ಅದು ಎಲ್ಲೋ ಒಂದು ಕಡೆ ನಿಮ್ಮ ಹೆಲ್ತ್ ಸೆಕ್ಟರ್ನ ಎಫೆಕ್ಟ್ ಮಾಡ್ತಾ ಇದೆ ಅನ್ನೋ ಒಂದು ಸೂಚನೆ ಕೊಡುತ್ತೆ. ಇದು ಫಸ್ಟ್ ಡೈಮೆನ್ಷನ್, ಅಂದರೆ enemy driver and conductor combinations. ಎರಡನೇ ಡೈಮೆನ್ಷನ್ ಏನಂತಂತಂದರೆ ನೇಮ್ ಸ್ಪೆಲ್ಲಿಂಗ್. ಇದು ತುಂಬಾ ಇಂಪಾರ್ಟೆಂಟ್. ಅಕಸ್ಮಾತ್ ನಿಮ್ಮ ನೇಮ್ ನಿಮ್ಮ ಡ್ರೈವರ್ಗೆ ಅಲೈನ್ ಆಗಿಲ್ಲ ಅಂತಂದರೆ ನಿಮ್ಮ ನೇಮ್ ಸ್ಪೆಲ್ಲಿಂಗ್ ಅದು ಎಂಡ್ ಟೋಟಲ್ ಏನು ಬರುತ್ತೆ, ಆ ನೇಮ್ ಸ್ಪೆಲ್ಲಿಂಗು ನಿಮ್ಮ ಡ್ರೈವರ್ಗೆ ಫ್ರೆಂಡ್ಲಿ ಇಲ್ಲ ಅಂತಂದರೆ, ಯಾಕಂದರೆ you are ruled by one, ಆದರೆ ನಿಮ್ಮ ನೇಮ್ ಸ್ಪೆಲ್ಲಿಂಗು ಏಯ್ಟಿಗೆ ಬರುತ್ತೆ, ಅಥವಾ you are ruled by three, ಆದರೆ ನಿಮ್ಮ ನೇಮ್ ಸ್ಪೆಲ್ಲಿಂಗ್ ಸಿಕ್ಸಿಗೆ ಬರುತ್ತೆ. ಈ ಥರ ಆ್ಯಂಟಿ ಕಾಂಬಿನೇಷನ್ಸು ಈ ಥರ ಕೂತ್ರೂ ಕೂಡ ಎಲ್ಲೋ ಒಂದು ಕಡೆ there is eclipse in your health sector ಅನ್ನೋದು ತೋರಿಸ್ಕೊಡುತ್ತೆ. ಇದು ಸೆಕೆಂಡ್ ಡೈಮೆನ್ಷನ್. ಆದರೆ ಇದು ಭಾಳ ಇಂಪಾರ್ಟೆಂಟ್. ಮೂರನೇ ಡೈಮೆನ್ಷನ್ ಏನು ಅಂತಂದರೆ, ನಿಮ್ಮ ಗ್ರಿಡ್ಡಲ್ಲಿ ಇನ್ ಕೇಸ್ ನಿಮ್ಮ ಗ್ರಿಡ್ಡಲ್ಲಿ ಮಲ್ಟಿಪಲ್ ಸೆವೆನ್ ಬಂತು ಅಂತಂದರೆ, ಅಂದರೆ ಎರಡಕ್ಕಿಂತ ಜಾಸ್ತಿ ಸೆವೆನ್ ನಿಮ್ಮ ಗ್ರಿಡ್ಡಲ್ಲಿ ಇತ್ತು ಅಂದರೆ ಅದು ಎಲ್ಲೋ ಒಂದು ಕಡೆ ನಿಮ್ಮ ಹೆಲ್ತ್ ಸೆಕ್ಟರ್ಗೆ ಎಫೆಕ್ಟ್ ಮಾಡ್ಬೋದು. ಎಲ್ಲೋ ಒಂದು ಕಡೆ ನಿಮ್ಮ ಹೆಲ್ತ್ ಸೆಕ್ಟರ್ ಎಫೆಕ್ಟ್ ಆಗಿಬಿಟ್ಟು ಡಾಕ್ಟರು, ಕೆಮಿಸ್ಟು, ಲ್ಯಾಬು ಈ ಚಕ್ಕರ್ ಹಾಕ್ತಾನೆ ಇರಬೇಕಾಗತ್ತೆ. ಇದು ಒಂದು ಡೈಮೆನ್ಷನ್. ಇಲ್ಲ, ನಮ್ಮದು ಗ್ರಿಡ್ ಎಲ್ಲ ಚೆನ್ನಾಗಿದೆ, ಡ್ರೈವರ್ ಕಂಡಕ್ಟರ್ ಆ್ಯಂಟಿ ಇಲ್ಲ, ನೇಮ್ ಸ್ಪೆಲ್ಲಿಂಗ್ ಚೆನ್ನಾಗಿದೆ, ಮಲ್ಟಿಪಲ್ ಸೆವೆನು ಇಲ್ಲ ಗ್ರಿಡ್ಡಲ್ಲಿ ಅಂತಂದಾಗ ನಾವು ನೋಡೋದು ವಾಸ್ತು.
ವಾಸ್ತು ಯಾಕೆ ಅಂತಂದರೆ vastu plays very significant role in our life. ಎಲ್ಲ ಗ್ರಿಡ್ಡು ಚೆನ್ನಾಗಿದೆ ಅಂದಮೇಲೆ ಏನೋ ಪ್ರಾಬ್ಲಮ್ ಇದೆ ಅಂದಾಗ ನಾವು ವಾಸ್ತು ಚೆಕ್ ಮಾಡ್ತೀವಿ. ವಾಸ್ತುದಲ್ಲಿ ಮೇನ್ ಎಲ್ಲ ಆರೋಗ್ಯಕ್ಕೆ ಸಂಬಂಧಪಟ್ಟ ಡೈರೆಕ್ಷನ್ಸೇ ಅಂತ ಹೇಳ್ಬೋದು. ಆದರೆ ಮೇನಾಗಿ ನಾವು ನೋಡೋದು ನಾರ್ತ್ ಈಸ್ಟ್ ಮತ್ತು ಈಸ್ಟ್. ನಿಮ್ಮ ಮನೆಯಲ್ಲಿ ಅಕಸ್ಮಾತ್ ನಾರ್ತ್ ಈಸ್ಟಲ್ಲಿ ಏನೋ ಮೇಜರ್ ಪ್ರಾಬ್ಲಮ್ ಇತ್ತು, ಎಕ್ಸಾಂಪಲ್ ನಾರ್ತ್ ಈಸ್ಟಲ್ಲಿ ಟಾಯ್ಲೆಟ್ ಬಂತು, ಸ್ಟೇರ್ ಕೇಸ್ ಬಂತು ಅಥವಾ ಕಿಚನ್ ಬಂತು, ಈ ಥರ ಏನಾದ್ರು ಇದ್ರೂ ಕೂಡ ನಿಮ್ಮ ಹೆಲ್ತ್ ಸೆಕ್ಟರಲ್ಲಿ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಇದು ಯಾರಿಗೆ ಎಫೆಕ್ಟ್ ಮಾಡುತ್ತೆ? ಮೇನ್ಲಿ ನಾರ್ತ್ ಈಸ್ಟಲ್ಲಿ ಈ ಥರ ಏನಾದ್ರು ಮೇಜರ್ ದೋಷ ಇತ್ತಂತಂದರೆ ಫಸ್ಟ್ ಎಫೆಕ್ಟ್ ಮಾಡೋದು ನಿಮ್ಮ ಮನೇಲಿರೋ ಮಕ್ಕಳಿಗೆ, ಆಮೇಲೆ ಇರೋ ಆಮೇಲೆ ಮೇಲ್ ಪರ್ಸನ್ ಯಾರು head of the head of the family ಇರ್ತಾರಲ್ಲ ಅವರಿಗೆ ಎಫೆಕ್ಟ್ ಮಾಡುತ್ತೆ. ಇನ್ನೊಂದು ಡೈರೆಕ್ಷನ್ ಹೆಲ್ತಿಗೆ ರಿಲೇಟೆಡ್ ಅಂತಂದರೆ ಅದು ಈಸ್ಟ್. ನಾವು ನಾರ್ತ್ ಈಸ್ಟಲ್ಲಿ ಎಲ್ಲ ಓಕೆ ಇತ್ತಂದರೆ ಈಸ್ಟಲ್ಲಿ ಚೆಕ್ ಮಾಡಬೇಕಾಗತ್ತೆ. ಅಕಸ್ಮಾತ್ ಈಸ್ಟಲ್ಲಿ ಏನಾದ್ರು ನಿಮ್ಮ ಮನೇಲಿ ದೋಷ ಇತ್ತಂದರೆ, ಮೇನ್ ದೋಷ ಅಂತ ಅಂತಂದರೆ ಕಿಚನ್ ಬರ್ಬೋದು, ಸ್ಟೇರ್ ಕೇಸ್ ಬರ್ಬೋದು, ಲಿಫ್ಟ್ ಬರ್ಬೋದು ಅಥವಾ ಟಾಯ್ಲೆಟ್ ಬರ್ಬೋದು. ಇದೆಲ್ಲ ನಿಮ್ಮ ಈಸ್ಟಲ್ಲಿ ಇತ್ತು ಅಂತಂದರೆ ಇದು ಮೇನ್ ಎಫೆಕ್ಟ್ ಮಾಡೋದು ಯಾರಿಗೆ ಅಂತಂದರೆ ಮತ್ತೆ ಕಿಡ್ಸ್ಗೆ, ಫೀಮೇಲ್ ಮನೇಲಿ ಯಾರು ಇರ್ತಾರೆ ಅವರಿಗೆ, ಮೇಲ್ ಪರ್ಸನ್ಸ್ ಯಾರು ಇರ್ತಾರೆ ಅವರಿಗೆ, ಇವರಿಗೆ ಹೆಲ್ತಲ್ಲಿ ಎಫೆಕ್ಟ್ ಮಾಡುತ್ತೆ. ಡೇಟ್ ಆಫ್ ಬರ್ತಿಂದ ಒಂದು ಆಸ್ಪೆಕ್ಟ್ ಆದರೆ ವಾಸ್ತುದ ಇನ್ನೊಂದು ಆಸ್ಪೆಕ್ಟು. ಇದನ್ನೆಲ್ಲ ನಾವು ಓವರ್ ಆಗಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ, ನೀವೇ ಡಿಟೆಕ್ಟ್ ಮಾಡ್ಬೋದು ಯಾವ ಸಮಸ್ಯೆಯಿಂದ ನಮಗೆ ಹೆಲ್ತ್ ಪ್ರಾಬ್ಲಮ್ ಆಗ್ತಾ ಇದೆ ಅನ್ನೋದನ್ನ ಓವರ್ ವ್ಯೂ ಆಗಿ ನೀವೇ ನೋಡ್ಕೋಬೋದು. ಈ ಎಲ್ಲ ಸಮಸ್ಯೆಗೆ ಖಂಡಿತವಾಗೂ ಪರಿಹಾರ ಇದ್ದೇ ಇರುತ್ತೆ. ನ್ಯೂಮರಾಲಜಿಲಂತೂ ತುಂಬ ಈಸಿ ರೆಮಿಡೀಸ್ ಇರುತ್ತೆ ಹೆಲ್ತ್ ಪ್ರಾಬ್ಲಮ್ಸ್ಗೆ. ಅದರಲ್ಲಿ ಯಾವುದೇ ರೀತಿ ಖರ್ಚಿಲ್ಲದ್ದು, ಆಮೇಲೆ ಟೈಮ್ ಯಾವುದೇ ರೀತಿ ಟೈಮ್ ವೇಸ್ಟ್ ಆಗಲಿಲ್ಲದಂಥ ರೆಮಿಡೀಸ್ ನಾವು ನ್ಯೂಮರಾಲಜಿಯಲ್ಲಿ ನಿಮಗೆ ಪ್ರೊವೈಡ್ ಮಾಡ್ತೀವಿ. ಅದೇ ಥರ ವಾಸ್ತುದಲ್ಲಿ ಏನಾದ್ರು ದೋಷ ಇತ್ತಂದರೆ ಖಂಡಿತವಾಗ್ಲೂ ನೀವು ಅದನ್ನು ಸರಿ ಮಾಡ್ಕೊಳ್ಳೇಬೇಕು. ನಾರ್ತ್ ಈಸ್ಟ್ ಝೋನ್ ಅಂತಂದರೆ ಅದು ಪ್ಯೂರ್ ಝೋನ್ ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಆ ಝೋನಲ್ಲಿ ಏನಾದರೂ ನಿಮಗೆ ಟಾಯ್ಲೆಟ್ ಬಂತು, ಕಿಚನ್ ಬಂತು, ಇಲ್ಲ ಏನೋ ಒಂದು ರೆಡ್ ಕಲರ್ ಇತ್ತು ಅಂದರೆ ಗ್ಯಾರಂಟಿ ಅದು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಹೆಲ್ತ್ ಸೆಕ್ಟರ್ಗೆ ತೊಂದರೆ ಕೊಟ್ಟೇ ಕೊಡುತ್ತೆ. ಫಸ್ಟು ನೀವು ಮೊದಲನೇದಾಗಿ ಆ ಝೋನ್ಗಳನ್ನ ಕ್ಲಿಯರ್ ಮಾಡ್ಕೋಬೇಕು, ಆ ಝೋನ್ಗಳನ್ನ ಕರೆಕ್ಟ್ ಮಾಡ್ಕೋಬೇಕು. ಯಾವಾಗ ನೀವು ವಾಸ್ತುನು ಎಲ್ಲ ಕರೆಕ್ಟ್ ಮಾಡ್ಕೋತೀರಾ, ಆಮೇಲೆ ನೇಮ್ ಸ್ಪೆಲ್ಲಿಂಗ್ ನಿಮ್ಮ ಡ್ರೈವರಿಗೆ ತಕ್ಕಂಗೆ ನಿಮ್ಮ ನೇಮ್ ಸ್ಪೆಲ್ಲಿಂಗ್ನ ಅಲೈನ್ ಮಾಡ್ಕೋಬೇಕು. ಅಂದರೆ ನಿಮ್ಮ ಡ್ರೈವರಿಗೆ ಫ್ರೆಂಡ್ಲಿ ಆಗಿರೋಂಥ ನೇಮ್ ಸ್ಪೆಲ್ಲಿಂಗ್ ಬರೋವಂಥದ್ದು ಮಾಡಬೇಕು. ಆ ಕರೆಕ್ಷನ್ಸ್ ನಾವು ಕನ್ಸಲ್ಟೇಷನಲ್ಲಿ ಬಂದಾಗ ಮಾಡ್ಕೊಡ್ತೀವಿ. ಅಂದರೆ ನಾವು ಫುಲ್ ನಿಮ್ಮ ಗ್ರಿಡ್ಡನ್ನು ಚೆಕ್ ಮಾಡಿಬಿಟ್ಟು, ನಿಮ್ಮ ಗ್ರಿಡ್ಡನ್ನು ಫುಲ್ ಅನಲೈಸ್ ಮಾಡಿಬಿಟ್ಟು ಯಾವ ನೇಮ್ ಸ್ಪೆಲ್ಲಿಂಗ್ ನಿಮ್ಮ ಡ್ರೈವರಿಗೆ ಅಥವಾ ಕಂಡಕ್ಟರಿಗೆ ಫ್ರೆಂಡ್ಲಿ ಆಗಿದೆ ಅದೆಲ್ಲ ನಾವು ಗ್ರಿಡ್ನೆಲ್ಲ ಅನಲೈಸ್ ಮಾಡಿಬಿಟ್ಟು ನಿಮಗೆ ಫೈನಲೈಸ್ ಮಾಡಿ ಕೊಡ್ತೀವಿ. ಅದೇ ರೀತಿ ಎಲ್ಲ ವಾಸ್ತುದು ಎಲ್ಲ ಸರಿ ಮಾಡಿಕೊಂಡು, ಈಗ ಡ್ರೈವರ್ ಕಂಡಕ್ಟರ್ ಅದು ನಾವು ಡೇಟ್ ಆಫ್ ಬರ್ತ್ ಅಂತೂ ಚೇಂಜ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ದೇವ್ರು ನಮಗೆ ಏನು ಡೇಟ್ ಆಫ್ ಬರ್ತ್ ಕೊಟ್ಟಿರ್ತಾರೆ ಅದು ಲೈಫ್ ಲಾಂಗ್ ನಮ್ಮ ಜೊತೆ ಇದ್ದೇ ಇರುತ್ತೆ. ಒಂದು ನಾವು ಚೇಂಜ್ ಮಾಡ್ಕೋಬೋದು, ಯಾವಾಗ ಯಾವಾಗ ಬೇಕಾದ್ರೂ ಚೇಂಜ್ ಮಾಡ್ಬೋದು. ಅದೇನಂತಂದ್ರೆ ನಮ್ಮ ನೇಮ್ ಸ್ಪೆಲ್ಲಿಂಗ್. ಆ ನೇಮ್ ಸ್ಪೆಲ್ಲಿಂಗ್ ನಾವು ಯಾವಾಗಾದ್ರೂ ಚೇಂಜ್ ಮಾಡ್ಕೋಬೋದು. ನೀವು ಕನ್ಸಲ್ಟೇಷನಿಗೆ ಬಂದಾಗ ಹೆಲ್ತ್ ಪ್ರಾಬ್ಲಮ್ ರಿಲೇಟೆಡ್ ನಾವು ನೋಡ್ಬೇಕಂದ್ರೆ ನಿಮ್ಮ ಗ್ರಿಡ್ ನೋಡ್ಬಿಟ್ಟು ಅದು ಅದ್ರಲ್ಲಿ ಏನಾದ್ರು ಮಲ್ಟಿಪಲ್ ಸೆವೆನ್ ಇತ್ತಂದ್ರೆ ಅದಕ್ಕೂ ಕೂಡ ರೆಮಿಡೀಸ್ ಹೇಳ್ತೀವಿ. ಡ್ರೈವರ್ ಕಂಡಕ್ಟರ್ ಆ್ಯಂಟಿ ಇತ್ತಂದ್ರೆ ಅದಕ್ಕೂ ಕೂಡ ರೆಮಿಡೀಸ್ ಹೇಳ್ತೀವಿ. ಈ ಎಲ್ಲ ರೆಮಿಡೀಸ್ ಮಾಡ್ಕೊಳ್ಳೋದ್ರ ಮೂಲಕ ಮತ್ತೆ ನಿಮ್ಮ ಮನೆಯ ವಾಸ್ತು ಕೂಡ ಕರೆಕ್ಷನ್ ನೀವು ಮಾಡ್ಕೊಳ್ಳೋದ್ರ ಮೂಲಕ ಡೆಫಿನೆಟ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಗ್ರ್ಯಾಜುವಲಿ ನಿಮ್ಮ ಹೆಲ್ತ್ ಸೆಕ್ಟರಲ್ಲಿ ಇಂಪ್ರೂವ್ಮೆಂಟ್ ಆಗೇ ಆಗತ್ತೆ ಅಂತ ನಾ ಹೇಳಕ್ ಇಷ್ಟಪಡ್ತೀನಿ. ಒಂದು ಎಕ್ಸಾಂಪಲ್ ನಾ ಹೇಳ್ಬೇಕಂತಂದ್ರೆ, ಈಗ ಸ್ವಲ್ಪ ದಿನದ ಮುಂಚೆ ಒಬ್ರು ಕ್ಲೈಂಟ್ ಬಂದಿದ್ರು ನನ್ನ ಹತ್ರ. ಅವ್ರದ್ದು ಗ್ರಿಡ್ ನಾನು ಚೆಕ್ ಮಾಡ್ಬೇಕಾದ್ರೆ ಗ್ರಿಡ್ ಎಲ್ಲ ತುಂಬಾನೇ ಚೆನ್ನಾಗಿದೆ, ಸಕ್ಸಸ್ ಪ್ಲಾನ್ ಕಂಪ್ಲೀಟ್ ಆಗುತ್ತೆ, ಅವ್ರದ್ದು ಸಿಂಬಲ್ ಆಫ್ ಸಕ್ಸಸ್ ಆಯ್ತು, ಆಕ್ಷನ್ ಪ್ಲಾನ್ ಆಯ್ತು, ಎಲ್ಲ ಕಂಪ್ಲೀಟ್ ಆಗುತ್ತೆ. ಆದ್ರೂ ಅವ್ರ ಗ್ರಿಡ್ಡಲ್ಲಿ ಏನೋ ಒಂದು ಪ್ರಾಬ್ಲಮ್, ಅಂದ್ರೆ ಅವ್ರ ಹೆಲ್ತಲ್ಲಿ ಪದೇ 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 ಪ್ರಾಬ್ಲಮ್ಮು, ಹೆಲ್ತ್ ರಿಲೇಟೆಡ್ ಇಶ್ಯೂಸ್ ಇದ್ದೇ ಇರ್ತಿತ್ತು. ಡಾಕ್ಟ್ರು ಮೆಡಿಸಿನ್ಸು ಅದು ಇದು ಅಂದ್ಕೊಂಡು ಮನೇಲಿ ಇಷ್ಟು ಮೆಡಿಸಿನ್ಸ್ ಇಟ್ಕೊಂಡಿದ್ರು. ಆಮೇಲೆ ನಾನು ಚೆಕ್ ಮಾಡಿದಾಗ ನಾನು ಕೇಳಿದೆ, ನಿಮ್ಮ ಮನೆ ಏನಾದ್ರು ನಾರ್ತ್ ಈಸ್ಟಲ್ಲಿ ಏನಾದ್ರು ಪ್ರಾಬ್ಲಮ್ ಇದೆಯಾ ಅಥವಾ ಈಸ್ಟಲ್ಲಿ ಏನಾದ್ರು ಪ್ರಾಬ್ಲಮ್ ಇದೆಯಾ ಅಂತ. ಆಮೇಲೆ ಕಂಡು ಬಂದಿದ್ದು ಅವ್ರು ನಾರ್ತ್ ಈಸ್ಟಲ್ಲಿ ಟಾಯ್ಲೆಟ್ ಇತ್ತು. ಆಮೇಲೆ ನಾವು ಅದನ್ನ ಪೂರ್ತಿ ಮುಚ್ಚಕ್ಕೆ ಹೇಳ್ಬಿಟ್ವಿ, ಯಾಕಂದ್ರೆ north east zone is very purest zone. ಆ ಆ ಝೋನಲ್ಲಿ ಟಾಯ್ಲೆಟ್ ಇರೋಕ್ಕೆ ಅವಕಾಶನೇ ಇಲ್ಲ, ಅದು ನಾನ್ ಟಾಲರೆನ್ಸ್ ಝೋನ್ ಅಂತ ಹೇಳ್ತೀವಿ. ಅದನ್ನ ನಾವು ಪರ್ಮನೆಂಟಾಗಿ ಮುಚ್ಚಿಸಿ ಬೇರೆ ಟಾಯ್ಲೆಟ್ ಒಂದಿತ್ತು, ಅದನ್ನ ನೀವು ಯೂಸ್ ಮಾಡ್ಕೊಳ್ರಿ ಅಂತ ಹೇಳಿದ್ವಿ. ಆಮೇಲಿಂದ ಈಗ ಸ್ವಲ್ಪ ಗ್ರ್ಯಾಜುವಲಿ ಅವ್ರ ಹೆಲ್ತಲ್ಲಿ ಇಂಪ್ರೂವ್ಮೆಂಟ್ ಬರ್ತಾ ಇದೆ. ಈ ಥರ ಅನೇಕ ಡೈಮೆನ್ಷನ್ಸ್ ಇರುತ್ತೆ. ಇವ ಇದು ಹೆಲ್ತ್ ಸೆಕ್ಟರ್ ಅಂತ ಬಂದಾಗ ಈ ಎಲ್ಲ ನಾವು ಡೈಮೆನ್ಷನನ್ನು ಚೆಕ್ ಮಾಡಿ ಅದಕ್ಕೆ ತಕ್ಕಂತ ನಿಮಗೆ ಪರಿಹಾರ ಕೊಡೋಕ್ಕೆ ಸಾಧ್ಯ ಆಗತ್ತೆ. ಈ ಥರ ಏನಾದ್ರು ಪ್ರಾಬ್ಲಮ್ ಇದ್ದರೆ ಖಂಡಿತವಾಗೂ ನೀವು ನಮ್ಮನ್ನ ಕನ್ಸಲ್ಟ್ ಮಾಡ್ಬೋದು. ನಾನು ಅಬ್ಸರ್ವ್ ಮಾಡಿದ್ದೇನೆಂದರೆ ಅವರೆಲ್ಲ ಆಲ್ಮೋಸ್ಟ್ ವಾಸ್ತು ಪ್ರಕಾರನೇ ಮನೆ ಕಟ್ಸಿದ್ದಾರೆ, ಆದರೆ ಕಲರಿಂಗ್ಸಲ್ಲಿ ಸ್ವಲ್ಪ ಮಿಸ್ಟೇಕ್ ಮಾಡಿದ್ರು. ಅವ್ರದ್ದು ಸೌತ್ ಈಸ್ಟಲ್ಲಿ ಸ್ವಲ್ಪ ಕಲರಿಂಗ್ದೆಲ್ಲ ಪ್ರಾಬ್ಲಮ್ ಇತ್ತು. ಸೌತ್ ಈಸ್ಟ್ ಹೆಂಗೆ ಅಂತಂದರೆ ಅದು ಸಂಬಂಧಪಟ್ಟಿರೋದು ಎಲ್ಡರ್ಲಿ ವುಮೆನ್ ಮತ್ತು ಯಂಗರ್ಲಿ ಮ್ಯಾನಿಗೆ ಸಂಬಂಧಪಟ್ಟಿರೋ ಝೋನ್ ಅದು. ಆ ಝೋನಲ್ಲಿ ಅವ್ರು ಏನು ಮಾಡಿದ್ದಾರೆ ಅಂತಂದರೆ ಪಾರ್ಟ್ಸ್ಗಳು ಇಟ್ಬಿಟ್ಟಿದ್ದಾರೆ, ಸಿಕ್ಕಾಪಟ್ಟೆ ಪಾರ್ಟ್ಸು. ಅದೇನಂದ್ರೆ ಆಗ್ನೇಯ ದಿಕ್ಕು ಅಂದರೆ ಅಗ್ನಿಗೆ ಸಂಬಂಧಪಟ್ಟಿದ್ದ ದಿಕ್ಕು. ಆ ಝೋನಲ್ಲಿ ಪಾಟ್ಗಳು ಇಟ್ಟಿದ್ದಾರೆ. ಆಮೇಲೆ ಬ್ರೌನ್ ಕಲರ್ ಪೇಂಟ್ ಮಾಡಿದ್ದಾರೆ, ಆಮೇಲೆ ಗ್ರೀನ್ ಕಲರ್ ಎಲ್ಲ ಪೇಂಟ್ ಮಾಡಿದ್ದಾರೆ. ಅದು ವಾರ್ಡ್ರೋಬ್ಸ್ ಏನಿರುತ್ತಲ್ಲ ಅದಕ್ಕೆಲ್ಲ ಗ್ರೀನ್ ಕಲರ್ ಪೇಂಟ್ ಮಾಡಿಬಿಟ್ಟಿದ್ದಾರೆ. ಅದು ಏನ್ ಮಾಡುತ್ತೆ ಅಂತಂದ್ರೆ ಆ ಝೋನಿಗೆ ಸಂಬಂಧಪಟ್ಟಿದ್ದ ಪರ್ಸನ್ಸ್ ಯಾರು ಇರ್ತಾರಲ್ಲ ಅವರಿಗೆ ಎಫೆಕ್ಟ್ ಮಾಡುತ್ತೆ. ಆ ಮನೇಲಿ ಆ ಎಲ್ಡರ್ಲಿ ವುಮೆನ್ದು ಹೆಲ್ತ್ ಪದೇ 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 ಡಿಸ್ಟರ್ಬ್ ಆಗ್ತಾ ಇತ್ತು, ಪದೇ ಪದೇ ಹೆಲ್ತ್ ಅಪ್ಸೆಟ್ ಆಗ್ತಾ ಇತ್ತು. ಆಮೇಲೆ ಅವ್ರ ಮನೆ ಆ ಮಗಂಗೆ ಜಾಬ್ ತಗೊಳಕ್ ತುಂಬಾನೇ ಕಷ್ಟ ಆಗ್ತಾ ಇತ್ತು.
ಜಾಬ್ ಎಲ್ಲಿ ಎಷ್ಟು ಟ್ರೈ ಮಾಡಿದ್ರು ಜಾಬ್ ಸಿಗ್ತಾ ಇರಲಿಲ್ಲ. ಆಮೇಲೆ ಹೋಗಿ ಚೆಕ್ ಮಾಡಿದಾಗ ಗೊತ್ತಾಯ್ತು, ಅವ್ರು ಹೇಳಿದ್ರು ಎಲ್ಲ ವಾಸ್ತು ಪ್ರಕಾರನೇ ಕಟ್ಟಿದ್ದೀವಿ ನಾವು ಅಂತ. ಆಮೇಲೆ ಗೊತ್ತಾಯ್ತು ಅದು ಕಲರಿಂಗ್ಸ್ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ಬಿಟ್ಟು. ಆ ಝೋನಲ್ಲಿ ಏನು ಕಲರ್ ಇರಬಾರ್ದು ಆ ಕಲರ್ ಎಲ್ಲ ಅಲ್ಲಿತ್ತು. ಆಮೇಲೆ ಅದನ್ನೆಲ್ಲ ನಾವು ತೆಗೆಸ್ಬಿಟ್ಟು ಅಲ್ಲಿ ವೈಟು, ಯೆಲ್ಲೋ, ಆಮೇಲೆ ಲೈಟ್ ರೆಡ್ ಈ ಥರ ಎಲ್ಲ ಮಾಡಿಸಿ ಬಂದಮೇಲೆ ಅವ್ರಿಗೆ ಗ್ರ್ಯಾಜುಲಿ ಅವ್ರದ್ದು ಇದರಲ್ಲಿ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಈ ಥರ ಕಲರ್ನು ಕೂಡ ತುಂಬಾನೇ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ ವಾಸ್ತುದಲ್ಲಿ. ಇದೆಲ್ಲದನ್ನು ಕೂಡ ಒಂದು ಮುಖ್ಯವಾದ ಕಾರಣನೇ ಅಂತ ಹೇಳ್ಬೋದು ಹೆಲ್ತ್ ಸೆಕ್ಟರ್ ಪ್ರಾಬ್ಲಮ್ ಆಗಕ್ಕೆ. ಈ ಥರ ಇದೆಲ್ಲದನ್ನು ನಾವು ಅಬ್ಸರ್ವ್ ಮಾಡ್ಬೇಕಾಗತ್ತೆ. ಯಾಕಂದ್ರೆ ವಾಸ್ತು ಅಂದ್ರೇನೆ ಅಬ್ಸರ್ವೇಷನ್. ಚಿಕ್ಕ ಚಿಕ್ಕದು ಕೂಡ ಅಬ್ಸರ್ವೇಷನ್ ಮಾಡ್ತಾ ಇದ್ದಾಗ ಗೊತ್ತಾಗತ್ತೆ ಎಲ್ಲಿ ಏನ್ ಪ್ರಾಬ್ಲಮ್ ಇರುತ್ತೆ ಅಂತ. ಎಲ್ಲ ಅನ್ಕೋತಾರೆ ವಾಸ್ತು ಎಲ್ಲ ನಾವು ಸರಿಗೆ ಮಾಡಿದೀವಲ್ಲ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ನಾರ್ತ್ ಈಸ್ಟಲ್ಲಿ ನೀರಿರ್ಬೋದು ಅಂತ ಹೇಳ್ಬಿಟ್ಟು ದೊಡ್ಡ ದೊಡ್ಡ ಫಿಶ್ ಟ್ಯಾಂಕ್ ಇಟ್ಬಿಡ್ತಾರೆ. ಅಂದ್ರೆ ಅದು ವೇಟ್ ಎಷ್ಟು ತಡಿಬೇಕು ಅಷ್ಟು ಇಡಬೇಕು. ಅದು ಬಿಟ್ಟು ಇಪ್ಪತ್ತು ಕೆ ಜಿ ಮೂವತ್ತು ಕೆ ಜಿ ಫಿಶ್ ಟ್ಯಾಂಕು ಈ ಥರ ಎಲ್ಲ ಇಟ್ಬಿಟ್ಟಿರ್ತಾರೆ. ಇದೆಲ್ಲದೂ ಕೂಡ ಹೆಲ್ತ್ ಪ್ರಾಬ್ಲಮ್ ಆಗಕ್ಕೆ ಕಾರಣ ಆಗತ್ತೆ. ಈ ಎಲ್ಲದನ್ನು ನಾವು ಚೆಕ್ ಮಾಡಿಬಿಟ್ಟು ಏನು ಡೇಟ್ ಆಫ್ ಬರ್ತಲ್ಲಿ ಪ್ರಾಬ್ಲಮ್ಮಾ, ನೇಮ್ ಸ್ಪೆಲ್ಲಿಂಗಲ್ಲಿ ಪ್ರಾಬ್ಲಮ್ಮಾ, ಅಥವಾ ವಾಸ್ತುದಲ್ಲಿ ಏನಾದ್ರು ಪ್ರಾಬ್ಲಮ್ಮಾ, ಇದನ್ನೆಲ್ಲ ಚೆಕ್ ಮಾಡಿಬಿಟ್ಟು ಅವರಿಗೆ ರೆಮಿಡೀಸ್ ಕೊಟ್ಟಾಗ ಕೆಲವೇ ದಿನಗಳಲ್ಲಿ ಅವರಲ್ಲಿ ಇಂಪ್ರೂವ್ಮೆಂಟ್ ಕಂಡು ಬರುತ್ತೆ. ಹೆಲ್ತ್ ಕೂಡ ಚೆನ್ನಾಗೆ ಇಂಪ್ರೂವ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಥರ ಇದನ್ನೆಲ್ಲ ನೋಡ್ಕೊಂಡು ನೀವು ಕನ್ಸಲ್ಟೇಷನಿಗೆ ಬಂದಾಗ ಇದನ್ನೆಲ್ಲ ನಾವು ಚೆಕ್ ಮಾಡಿಬಿಟ್ಟು ಗ್ರ್ಯಾಜುವಲಿ ನಿಮ್ಗೆ ಇಂಪ್ರೂವ್ಮೆಂಟ್ ಬರೋ ಥರ ನಾವು ಮಾಡಿಕೊಡ್ತೀವಿ. ಇಷ್ಟು ಹೇಳಿ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.